ನಮಸ್ಕಾರ ಸ್ನೇಹಿತರೆ, knowledge kannada ಚಾನಲ್ಗೆ ಸ್ವಾಗತ. ಮೊದಲನೆಯ ಒಗಟು: ಒಂದು ಜುಟ್ಟು ಇದೆ ಮುನಿಯಲ್ಲ, ಮೂರು ಕಣ್ಣಿದ್ದರೂ ಈಶ್ವರನಲ್ಲ, ಹಾಲಿಲ್ಲದಿದ್ದರೂ ಆಕಳನಲ್ಲ, ದೇಹ ಇದ್ದಾಗವಾದರೂ ನೀಡುವ ದೇವ ಪ್ರೇಮಿ. ಏನಿದು? ಗೆಸ್ ಮಾಡಿ ನೋಡೋಣ. ಓಕೆ, ಈಗ ಟೈಮ್ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ನೀವು ಉತ್ತರನ ಗೆಸ್ ಮಾಡಿ ಕಮೆಂಟ್ ಮಾಡೋದು ಮರಿಬೇಡಿ. ಉತ್ತರ ಏನಪ್ಪ ಅಂದರೆ ತೆಂಗಿನಕಾಯಿ. ಏನು ಹೇಳಿ? ತೆಂಗಿನಕಾಯಿ. ಎರಡನೇ ಒಗಟು: ಸತ್ಯಾಂಗಿಯಿಂದ ತರೋದು, ಮುಂದಿಟ್ಟುಕೊಂಡು ಅಳುವುದು. ಏನಿದು? ಮತ್ತೊಮ್ಮೆ, ಸತ್ಯಾಂಗಿಯಿಂದ ತರೋದು, ಮುಂದಿಟ್ಟುಕೊಂಡು ಅಳುವುದು. ಏನಿದು? ಸರಿಯಾದ ಉತ್ತರ ಈರುಳ್ಳಿ. ಹೌದು ಅಲ್ವಾ? ನಾವು ಅಂಗಡಿಯಿಂದ ತರ್ತೀವಿ ಹಾಗೂ ನಾವು ಕಟ್ ಮಾಡಬೇಕಾದ್ರೆ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಅಲ್ವಾ? ಮೂರನೇ ಒಗಟು: ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ. ಏನು ಹೇಳಿ? ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ. ಏನಿದು? ಗೊತ್ತಾಯ್ತಾ? ಸರಿಯಾದ ಉತ್ತರ ಮೆಣಸಿನಕಾಯಿ. ಹೌದಲ್ವಾ? ನಾವು ಮೆಣಸಿನಕಾಯಿ ಮುಟ್ಟಿದರೆ ಎಷ್ಟು ಉರಿ ಉರಿ ಆಗುತ್ತಲ್ವಾ? ಕಣ್ಣಿಗೆ ಮುಟ್ಕೊಂಡ್ರೆ ಅಥವಾ ಖಾರ ಆಗುತ್ತೆ ಅಲ್ವಾ? ಅರಮನೆಯೇ ಇಲ್ಲದ ಮಹಾರಾಜ ಸೆರೆಮನೆಯಾಳಿರುವನು. ಯಾರಿವನು? ಅರಮನೆಯೇ ಇಲ್ಲದ ಮಹಾರಾಜ ಸೆರೆಮನೆಯಾಳಿರುವನು. ಯಾರಿವನು? ಗೆಸ್ ಮಾಡಿ, ಉತ್ತರ ಕಮೆಂಟ್ ಮಾಡಿ. ಸರಿಯಾದ ಉತ್ತರ ಸಿಂಹರಾಜ. ಏನು ಹೇಳಿ? ಸಿಂಹರಾಜ. ಐದನೇ ಒಗಟನ್ನು ಬಿಡಿಸಿ. ಕೊಂಡಿ ತಟ್ಟಿದರೆ ಸಾಕು ಕುಂಡಿಯೆಲ್ಲ ಉರಿ. ಏನು ಹೇಳಿ? ಕೊಂಡಿ ತಟ್ಟಿದರೆ ಸಾಕು ಕುಂಡಿಯೆಲ್ಲ ಉರಿ. ಯಾರಿದು? ಗೆಸ್ ಮಾಡಿ.
ಉತ್ತರ ಚೇಳು. ಏನೇಳಿ? ಚೇಳು. ರೆಕ್ಕೆ ಇಲ್ಲ, ಪುಕ್ಕ ಇಲ್ಲ, ಎಲ್ಲೆಂದರಲ್ಲಿ ಹಾರಾಡುತ್ತೆ. ರೆಕ್ಕೆ ಇರಲ್ಲ, ಪುಕ್ಕನೂ ಇರಲ್ಲ, ಆದರೂ ಎಲ್ಲೆಂದರಲ್ಲಿ ಅಲ್ಲಿ ಹಾರಾಡುತ್ತೆ. ಏನಿದು ನೋಡಿ, ಗೊತ್ತಾಯ್ತಾ ಆನ್ಸರು? ಸರಿಯಾದ ಉತ್ತರ ಮನಸ್ಸು. ಹೌದು ಅಲ್ವಾ? ನಮ್ಮ ಮನಸ್ಸಿಗೆ ನಾವು ನಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳೋಕ್ಕೆ ಆಗೋದಿಲ್ಲ. ನಮ್ಮ ಮನಸ್ಸು ಯಾವಾಗ ಎಲ್ಲಿ ಬೇಕಿದ್ದರೂ ಅದು ಹಾರಾಡುತ್ತೆ ಅಲ್ವಾ? ಕೊನೆಯ ಒಗಟು ಬಿಡಿಸಿ ನೋಡೋಣ. ಸೂಜಿಗಿಂತ ಸಣ್ಣ, ಕಾಗೆಗಿಂತ ಕಪ್ಪು. ಏನು ಹೇಳಿ? ಸೂಜಿಗಿಂತ ಸಣ್ಣ, ಕಾಗೆಗಿಂತ ಕಪ್ಪು, ಏನಿದು? ಸರಿಯಾದ ಉತ್ತರ ಕೂದಲು. ಏನೇಳಿ? ಕೂದಲು. ಹೌದು ಅಲ್ವಾ? ನಮ್ಮ ಕೂದಲು ಸೂಜಿಗಿಂತ ತುಂಬಾ ಸಣ್ಣ ಇರುತ್ತೆ ಹಾಗೂ ಕಾಗೆಗಿಂತ ಕಪ್ಪಾಗಿರುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯದಿರಿ.